ವಸಂತ ಕಾಲಕ್ಕೆ ಹೂಗಳು ಅರಳಿ ನಿಂತಿದ್ದಂಥ ಕಾಡಿನಲ್ಲಿ ಒಂದು ಮಿಡತೆ ಹಾಡ್ತಾ ಹಾರ್ತಾ ಕಾಲ ಕಳೀತು. ಅದೇ ಕಾಲಕ್ಕೆ ಇರುವೆಗಳ ಗುಂಪೊಂದು ಮುಂಬರುವ ಚಳಿಗಾಲಕ್ಕಾಗಿ ಆಹಾರವನ್ನು ಸಂಗ್ರಹಿಸ್ತಾ ಕೆಲಸ ಮಾಡ್ತಾನ ಕಾಲ ಕಳೀತು. ವಸಂತಕಾಲ ಕಳೆದು ಚಳಿಗಾಲ ಪ್ರಾರಂಭ ಆಯಿತು. ಇದುವರೆಗೂ ಹೂಗಳಿಂದ ಹಣ್ಣುಗಳಿಂದ ತುಂಬಿದ್ದಂತಹ ಕಾಡು ಎಲೆಗಳುದುರಿ ಚಳಿ ಜಾಸ್ತಿ ಆಯಿತು. ಎಲೆಗಳುದುರಿ ಬೋಳಾದಂಥ ಮರಗಳು ನಿಂತವು. ಈಗ ಮಿಡತೆಗೆ ಅರ್ಥ ಆಯಿತು, ತನಗೆ ಊಟ ಇಲ್ಲ, ಇರೋದಕ್ಕೆ ಬೆಚ್ಚನೆ ಸ್ಥಳ ಇಲ್ಲ ಅಂತ. ಆಗ ಯೋಚನೆ ಮಾಡಿದಂತಹ ಮಿಡತೆ ಸ್ವಲ್ಪ ಆಹಾರ ಮತ್ತು ಬೆಚ್ಚನ ಸ್ಥಳ ಸಿಗಬಹುದು ಅಂತ ಹೇಳಿ ಇರುವೆಗಳ ಗೂಡಿನ ಹತ್ರ ಹೋಯಿತು. ಇರುವೆಗಳನ್ನು ವಿನಂತಿ ಮಾಡಿಕೊಳ್ತು, ನನಗೆ ತಿನ್ನೋಕೆ ಸ್ವಲ್ಪ ಆಹಾರ ಕೊಡಿ, ಇರೋದಕ್ಕೆ ಸ್ವಲ್ಪ ಬೆಚ್ಚನೆಯ ಜಾಗ ಕೊಡಿ, ನಾನು ನಿಮ್ಮಿಂದ ಸಾಲ ಪಡೆದಿದ್ದನ್ನು ಮುಂದೆ ಬರುವಂತಹ ವಸಂತ ಕಾಲದಲ್ಲಿ ಹಿಂದಿರುಗಿಸ್ತೇನೆ ಅಂತ. ಇರುವೆಗಳು ಕೇಳಿದ್ವು, ಹೌದು, ವಸಂತ ಕಾಲದಲ್ಲಿ ನೀನೇನು ಮಾಡಿದೆ ಅಂತ. ಆಗ ಮಿಡತೆ ಹೇಳ್ತು, ಋತುಮಾನ ತುಂಬ ಚೆನ್ನಾಗಿತ್ತು, ಎಲ್ಲ ಕಡೆ ಹಿತಕರವಾಗಿತ್ತು, ನಾನು ಹಾಡದೆ ಹಾರಾಡದೆ ಅಂತ. ಇರುವೆಗಳು ಹೇಳಿದ್ವು, ಹೋಗು ಈಗ ನೃತ್ಯ ಮಾಡು ಅಂತ. ನಾವು ಇರುವೆಗಳು ಸಾಲ ಮಾಡೋದಿಲ್ಲ, ಸಾಲ ಕೊಡೋದಿಲ್ಲ ಅಂತ.